ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾರತ ಮತ್ತು ಬಾಂಗ್ಲಾದೇಶ್ ನಡುವಿನ I C C champions trophy ಪಂದ್ಯ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆಯಿತು. ಈ ಒಂದು ಪಂದ್ಯನ ಬಾಂಗ್ಲಾದೇಶ್ ವಿರುದ್ಧ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿ ನಮ್ಮ ಕ ಹುಡುಗರು ಗೆದ್ದರು ಅಂತಲೇ ಹೇಳ್ಬೋದು. ಇದರಲ್ಲಿ ವಿಶ್ವ ದಾಖಲೆಯನ್ನು ಬರೆದ್ರು ನಮ್ಮ ಶುಭ್ಮನ್ ಗಿಲ್ ಅವರು ಅಂತ ಹೇಳ್ಬೋದು. ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಯಾವ ರೀತಿ ಇತ್ತು ಈ ಸೆಕೆಂಡ್ ಇನ್ನಿಂಗ್ಸು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬ್ಯಾಟಿಂಗ್ ಆಡಿ ಬಾಂಗ್ಲಾದೇಶ್ ಇನ್ನೂರ ಇಪ್ಪತ್ತೆಂಟು ರನ್ಗಳನ್ನು ಹೊಡಿತಾರೆ. ಇನ್ನೂರ ಇಪ್ಪತ್ತೊಂಬತ್ತು ರನ್ಗಳ ಟಾರ್ಗೆಟ್ನ ಕೊಡ್ತಾರೆ. ಇದನ್ನು ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಮೂವತ್ತಾರು ಬಾಲ್ಗಳಲ್ಲಿ ನಲವತ್ತೊಂದು ರನ್ಗಳನ್ನು ಸಿಡಿಸ್ತಾರೆ. ಆದರೆ ಪವರ್ ಪ್ಲೇ ಲಾಸ್ಟ್ ಬಾಲಲ್ಲಿ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅದ ನಂತರ ವಿರಾಟ್ ಕೊಹ್ಲಿ ಅವರು ಕೂಡ ಸ್ವಲ್ಪ ಒಂದು ಡೀಸೆಂಟಾಗಿ ಆಡ್ತಾರೆ. ಮೂವತ್ತೆಂಟು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ಗಳನ್ನು ಸಿಡಿಸಿ ಅವರು ಕೂಡ ಔಟ್ ಆಗ್ತಾರೆ. ಅದೇ ರೀತಿ ಶ್ರೇಯಸ್ ಅವರು ಹದಿನೈದು ಬಾ ರನ್ಗಳಷ್ಟೇ ಸಿಡಿಸೋಕೆ ಸಾಧ್ಯ ಆಗಿದ್ದು, ಅಕ್ಷರ್ ಪಟೇಲ್ ಕೂಡ ಎಂಟು ರನ್ನು. ಆದರೆ ಕನ್ನಡಿಗ ಕೆ ಎಲ್ ರಾಹುಲ್ ಜೊತೆಗೂಡಿ ನಮ್ಮ ಶುಭ್ಮನ್ ಗಿಲ್ ಅವರು ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಕೇವಲ ನೂರ ಇಪ್ಪತ್ತೊಂದು ಮತ್ತು ಬಾಲ್ಗಳಲ್ಲಿ ನೂರ ಒಂದು ರನ್ಗಳನ್ನು ಸಿಡಿಸಿ ಒಂಬತ್ತು ಬೌಂಡ್ರಿ, ಏಳು ಸಿಕ್ಸ್ಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ I C C ಇವೆಂಟಲ್ಲಿ ಮೊಟ್ಟ ಮೊದಲ ಶತಕನೂ ಕೂಡ ಸಿಡಿಸಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಇನ್ನಿಂಗ್ಸ್ನ ಬಿಲ್ಡ್ ಮಾಡಿದ್ರು. ಅವ್ರ ಜೊತೆಗೆ ಕೊನೆಯದಾಗಿ ಬಂದಂಥ ನಮ್ಮ ಕೆ ಎಲ್ ರಾಹುಲ್ ನಲವತ್ತೇಳು ಬಾಲ್ಗಳಲ್ಲಿ ನಲವತ್ತೊಂದು ರನ್ ಸಿಡಿಸಿ ಒಂದು ಫೋರ್, ಎರಡು ಸಿಕ್ಸನ್ನು ಹೊಡೆದು, ಕೊನೆ ಒಂದು ಸಿಕ್ಸನ್ನು ಹೊಡೆದು ಮ್ಯಾಚ್ನ ಫಿನಿಶ್ ಮಾಡೋದು. ಇದ್ರ ಮೂಲಕ ಈ ಒಂದು ಗ್ರೂಪ್ ಎ ಅಲ್ಲಿ ಟೀಮ್ ಇಂಡಿಯಾ ಈಗಾಗಲೇ ಸಖತ್ತಾಗಿ ಆಡಿ ಮೊದಲನೇ ಮ್ಯಾಚನ್ನು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಪಾಯಿಂಟ್ಸ್ ಟೇಬಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದರೂ ಕೂಡ ಟೀಮ್ ಇಂಡಿಯಾ ಇನ್ನುಳಿದ ಒಂದು ಮ್ಯಾಚ್ ಅಥವಾ ಎರಡನ್ನೂ ಕೂಡ ಗೆದ್ದರೆ ಟೀಮ್ ಇಂಡಿಯಾ ಆರಾಮಾಗಿ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬೋದು. ಮುಂದಿನ ಪಂದ್ಯ ಇದೇ ಭಾನುವಾರ ಇಪ್ಪತ್ತ್ಮೂರನೇ ತಾರೀಕು ಆರಂಭ ಇದೆ ಅಂತ ಹೇಳ್ಬೋದು, ಇಂಡಿಯಾ ವರ್ಸಸ್ ಪಾಕಿಸ್ತಾನ. ನಿಮ್ಗೇನಿಸುತ್ತೆ ಶುಭ್ಮನ್ ಗಿಲ್ ಅವರು ಈ ಪಂದ್ಯದ ಆಗಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು ವಿಡಿಯೋ. ಬಾಯ್ ಸ್ನೇಹಿತರೆ.